ಮುಜರಾಯಿ ಇಲಾಖೆ ಅರ್ಚಕರಿಗೆ ಶಾಕ್ ಕೊಡ್ಲಿಕ್ಕೆ ಮುಂದಾಯ್ತಾ ಸರ್ಕಾರ ಅನ್ನುವಂಥ ಪ್ರಶ್ನೆ. ಅರ್ಚಕರ ತಟ್ಟೆ ಕಾಸಿಗೆ ಸರ್ಕಾರ ಕನ್ನ ಹಾಕುತ್ತಾ? ದೇವಸ್ಥಾನಗಳಲ್ಲಿ ಹೆಚ್ಚಿನ ಹುಂಡಿಯನ್ನ ಇಡೋಕೆ ನಿರ್ಧಾರ ಮಾಡಿದೆ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಮುಜರಾಯಿ ಇಲಾಖೆಯಲ್ಲಿ ಹೆಚ್ಚಿನದಾಗಿ ಹುಂಡಿಗೆ ಕಲೆಕ್ಟ್ ಆಗ್ತಾ ಇಲ್ಲ, ಅಲ್ಲಿ ತಟ್ಟೆಗೆ ಜಾಸ್ತಿ ಹಣ ಬರ್ತಾ ಇದೆ ಅನ್ನುವಂಥದ್ದನ್ನ ಪರಿಗಣಿಸಿದೆ ಸರ್ಕಾರ. ಆ ಕಾರಣಕ್ಕೋಸ್ಕರ ಇನ್ನೂ ಹೆಚ್ಚಿನ ಹುಂಡಿಯನ್ನ ಇಡ್ಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ. ಅದರಲ್ಲೂ ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಹುಂಡಿ ಇಡ್ಲಿಕ್ಕೆ ನಿರ್ಧಾರ ಮಾಡಲಾಗಿದೆ ಅಂತೆ. ಹೆಚ್ಚುವರಿ ಹುಂಡಿ ಇಟ್ರೆ ಆರತಿ ತಟ್ಟೆಗೆ ಕಾಣಿಕೆ ಬೀಳಲ್ಲ, ನಮ್ಮ ತಟ್ಟೆ ಕಾಸಿಗೆ ಕನ್ನ ಯಾಕೆ ಅಂತ ಈಗ ಅರ್ಚಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹೆಚ್ಚುವರಿ ಹುಂಡಿ ಇರಿಸುವಂತ ಸರ್ಕಾರದ ಆದೇಶಕ್ಕೆ ಅರ್ಚಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳ ಮುಂದೆ ಅಳಲನ್ನ ತೋಡ್ಕೊಂಡಿರುವಂತದ್ದು ಅರ್ಚಕರು. ಈಗಾಗಲೇ ಸಿಂಧನೂರು ತಾಲೂಕಿನ ಅಂಬಾದೇವಿ ದೇವಸ್ಥಾನ ಹಾಗೆ ಲಿಂಗಸ್ಗೂರು ತಾಲೂಕಿನ ಗುರುಗುಂಟ ಅಮರೇಶ್ವರ ದೇವಸ್ಥಾನದಲ್ಲಿ ಹುಂಡಿಯ ಅಳವಡಿಕೆಗೆ ಸಿದ್ಧತೆಯನ್ನ ಮಾಡಲಾಗಿದೆ. ಹೆಚ್ಚುವರಿ ಹುಂಡಿ ಇಟ್ಟರೆ ಪೂಜೆ ಮಾಡ್ತಿರೋದಕ್ಕೆ ಸೇವಾ ಶುಲ್ಕ ಕೊಡಿ ಅಂತ ಅರ್ಚಕರು ಕೇಳ್ತಿದ್ದಾರೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯದ ಪ್ರಸಿದ್ಧ ದೇವಸ್ಥಾನಗಳ ಅರ್ಚಕರ ಮಂಗಳಾರತಿ ತಟ್ಟೆಗೆ ಕೈ ಹಾಕ್ತಿರೋದ್ಯಾಕೆ ಸರ್ಕಾರ? ನಾವಿವತ್ತು ಈ ವಿಚಾರವನ್ನು ಇಟ್ಕೊಂಡು ರಾಯಚೂರು ನಗರದ ಹೊರವಲಯದಲ್ಲಿರ್ತಕ್ಕಂತಹ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದಾಗಿರ್ತಕ್ಕಂತಹ ಸೂಗುರೇಶ್ವರನ ದೇಗುಲದಲ್ಲಿದ್ದೀವಿ. ನನ್ನ ಹಿಂಭಾಗದಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಲ್ಲ, ದೃಶ್ಯಗಳಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ಇದು ಐತಿಹಾಸಿಕ ದೇಗುಲ ಎನಿಸಿಕೊಂಡಿರ್ತಕ್ಕಂಥ ರಾಯಚೂರು ಜಿಲ್ಲೆಯ ಶಕ್ತಿನಗರದ ಬಳಿ ಬರ್ತಕ್ಕಂತಹ ದೇವಸುಗೂರಿನಲ್ಲಿ ಬರ್ತಕ್ಕಂಥ ಸೂಗುರೇಶ್ವರ ದೇವಸ್ಥಾನ. ಈ ಸೂಗುರೇಶ್ವರ ದೇವಸ್ಥಾನ ಧಾರ್ಮಿಕ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡ್ತಕ್ಕಂತಹ ದೇವಸ್ಥಾನ. ಇದರದ್ದೇ ಆದಂತಹ ಒಂದು ಮಹತ್ವದ ಐತಿಹಾಸಿಕ ಹಿನ್ನೆಲೆ ಕೂಡ ಈ ದೇವಸ್ಥಾನಕ್ಕಿದೆ. ಹಾಗಾಗಿ ಈ ದೇವಸ್ಥಾನ ಎ ಗ್ರೇಡ್ ದೇವ ರಾಜ್ಯ ಸರ್ಕಾರದ ಎ ಗ್ರೇಡ್ ದೇವಸ್ಥಾನಗಳಲ್ಲಿ ಇದನ್ನು ಕೂಡ ಒಂದು ಅಂತ ಕರೆಯಲಾಗುತ್ತೆ. ಈ ದೇವಸ್ಥಾನದಲ್ಲಿ ಇತ್ತೀಚೆಗೆ ಎರಡು ಹೊಸ ಹುಂಡಿಗಳನ್ನ ಇಲ್ಲಿ ಇಡಲಾಗಿದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈಗ ತಿಕ್ಕಾಟ ಅಂತ ಹೇಳ್ತಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮತ್ತು ದೇವಸ್ಥಾನದ ಅರ್ಚಕರ ನಡುವೆ ನಡೆದಿರ್ತಕ್ಕಂಥ ಒಂದು ತಿಕ್ಕಾಟ ಅಂತ ಹೇಳ್ಬೋದು. ರಾಜ್ಯ ಸರ್ಕಾರ ಅದು ಯಾಕೆ ಇಷ್ಟು ವರ್ಷಗಳ ಕಾಲ ಇಲ್ಲದೆ ಇರತಕ್ಕಂತಹ ಒಂದು ಗೋಜಿಗೆ ಈಗ ಯಾಕೆ ಹೋಯಿತು ಅನ್ನುವಂತಹ ಪ್ರಶ್ನೆ ಈಗ ಅರ್ಚಕರದ್ದಾಗಿರ್ತಕ್ಕಂಥದ್ದು. ನಾನೇನು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಈ ಎರಡು ಹುಂಡಿಗಳನ್ನ, ಹೊಸ ಹುಂಡಿಗಳನ್ನ ಈಗ ದೇವಸ್ಥಾನದಲ್ಲಿ ಇವತ್ತು ಇರಿಸಲಾಗಿರ್ತಕ್ಕಂಥದ್ದು. ಈ ಮುಂಚೆಯೇ ಮೂವತ್ತು ನಲವತ್ತು ವರ್ಷಗಳಿಂದ ಇಲ್ಲಿ ಹುಂಡಿಗಳನ್ನ ಇಡಲಾಗಿತ್ತು. ಹಳೆ ಹುಂಡಿಗಳನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾಕೆಂದ್ರೆ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ದೇವಸ್ಥಾನ ಆಗಿರೋದ್ರಿಂದ ದೇವಸ್ಥಾನದ ಅಭಿವೃದ್ಧಿಗಾಗಿ ಇವತ್ತು ಸರ್ಕಾರವು ಕೂಡ ಈ ಹುಂಡಿಗಳನ್ನ ಇಟ್ಟಿತ್ತು. ಆದರೆ ಇದನ್ ಇದರ ಮೇಲೂ ಕೂಡ ಈಗ ಮತ್ತೆರಡು ಹುಂಡಿಗಳನ್ನ ಇಟ್ಟಿರ್ತಕ್ಕಂಥದ್ದು ಈ ಸಹಜವಾಗಿ ಇಲ್ಲಿ ಅರ್ಚಕರನ್ನ ಒಂದು ರೀತಿ ಕೆರಳಿಸಿದೆ ಅಂತಾನೆ ಹೇಳ್ಬೋದು. ಅಲ್ಲೇ ನಿಮಗೆ ದೃಶ್ಯದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಮಂಗಳಾರತಿ ತಟ್ಟಿಗೆ ಸಹಜವಾಗಿ ಅಲ್ಲಿ ಬರ್ತಕ್ಕಂಥ ಲಕ್ಷಾಂತರ ಭಕ್ತರೇನಿದ್ದಾರೆ, ಆ ಲಕ್ಷಾಂತರ ಭಕ್ತರು ಮಂಗಳಾರತಿ ತಟ್ಟೆಗೆ ಬಂದು ಇಲ್ಲಿ ಹಣವನ್ನ ಹಾಕ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ಹೀಗೆ ನೀವು ಒಂದೇ ದೇವಸ್ಥಾನದ ಗರ್ಭಗುಡಿಯ ಮುಂಭಾಗದಲ್ಲಿ ಎರಡೆರಡು ಉಂಡಿಗಳ ಮೇಲೂ ಕೂಡ ನೀವು ನಾಲ್ಕು ನಾಲ್ಕು ಐದೈದು ಉಂಡಿಗಳನ್ನಿಟ್ಟರೆ ಇವತ್ತು ನಾವು ಅರ್ಚಕರು ಸೇವೆ ಮಾಡ್ತಕ್ಕಂಥವ್ರು ನಾವು ಎಲ್ಲಿಗೆ ಹೋಗಬೇಕು, ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದೆ ಸರ್ಕಾರ ಎನ್ನುವಂಥ ಪ್ರಶ್ನೆ ಇವತ್ತು ಅರ್ಚಕರದ್ದಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಇವತ್ತು ಕೆಲವರು ಹೇಳ್ತಕ್ಕಂಥ ಮಾತೇನಂತ ಹೇಳಿದ್ರೆ, ನೀವು ಹಾಗೂ ಒಂದು ವೇಳೆ ಆದೇಶದ ಮೇರೆಗೆ ನೀವು ಉಂಡಿ ಇಟ್ಟರೂ ಪರವಾಗಿಲ್ಲ, ಆದರೆ ನೀವು ಉಂಡಿ ಇಟ್ಟರೆ ನಮಗೆ ನಾವೇನು ಸೂಗರೇಶ್ವರನ ಸೇವೆಯನ್ನೇನು ಮಾಡ್ತೀವಲ್ಲ ಆ ಸೇವೆಗೆ ನಮಗೆ ಸೇವಾ ಭತ್ಯೆ ಕೊಡಿ ಎನ್ನುವಂತಹ ಅಳಲನ್ನು ಕೂಡ ಅವರು ತೋಡ್ಕೊಳ್ತಾ ಇದ್ದಾರೆ. ಕೇವಲ ವರ್ಷಕ್ಕೊಂದ್ಸಾರಿ ಗೌರವಧನವನ್ನು ಕೊಟ್ಟು ಕೈ ತೊಳೆದುಕೊಂಡ್ರೆ ನಮ್ಮ ಹೊಟ್ಟೆ ತುಂಬೋದು ಹೇಗೆ ಎನ್ನುವಂಥದ್ದು ಅವರ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಕೇವಲ ಸೂಗುರೇಶ್ವರನ ಈ ಒಂದು ದೇಗುಲದ ಕಥೆಯಲ್ಲ, ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಲಿಂಗಸಗೂರು ತಾಲೂಕಿನ ಅಮರೇಶ್ವರ ದೇವಸ್ಥಾನ, ಸಿಂಧನೂರು ತಾಲೂಕಿನಲ್ಲಿ ಬರ್ತಕ್ಕಂತಹ ಅಂಬಾಮಠ ಏನಿದೆ ಅಂಬಾ ದೇವಸ್ಥಾನ, ಈ ಎಲ್ಲ ದೇವಸ್ಥಾನಗಳಿಗೂ ಕೂಡ ಈಗ ಹೊಸದಾಗಿ ಇವತ್ತು ಹೊಸ ಉಂಡಿಗಳನ್ನ ಗರ್ಭಗುಡಿಯ ಮುಂಭಾಗದಲ್ಲಿ ಇರೋದಕ್ಕೆ ಇವತ್ತು ಆಡಳಿತ ಜಿಲ್ಲಾಡಳಿತ ನಿರ್ಧರಿಸಿದೆ. ಈ ನಿರ್ಧಾರ ಇವತ್ತು ಸಹಜವಾಗಿ ಅರ್ಚಕರನ್ನ ನಿದ್ದೆಗೆಡುವಂತೆ ಮಾಡಿದೆ. ಅರ್ಚಕರು ಮತ್ತು ಸರ್ಕಾರದ ನಡೀತಿರ್ತಕ್ಕಂಥ ನಡುವೆ ನಡೀತಿರ್ತಕ್ಕಂಥ ಈ ತಿಕ್ಕಾಟದಿಂದ ಭಕ್ತರು ಒಂದು ರೀತಿಯಲ್ಲಿ ಕಂಗಾಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಇವತ್ತು ಸರ್ಕಾರ ಯಾವ ನೀತಿಯ ನಿರ್ಧಾರಗಳನ್ನು ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, ನ್ಯೂಸ್ ಏಟೀನ್.